Hi hello friends, good morning. ಇವತ್ತು ನಾವು ಬ್ರೇಕ್ಫಾಸ್ಟ್ಗೆ ಉತ್ತರ ಕರ್ನಾಟಕ ಸ್ಟೈಲ್ ತೋಸಿದ ಮಂಡಕ್ಕಿ ಮತ್ತು ಪಾಲಕ್ ಪಕೋಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಮಿರ್ಚಿ ಬಜ್ಜಿ ಕಾಂಬಿನೇಷನು. ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಇವತ್ತು ಪಾಲಕ್ ಪಕೋಡ ಮಾಡ್ತಾಯಿದ್ದೀನಿ. ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ತೋಸಿದ ಮಂಡಕ್ಕಿಗೆ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಹಾಗೆ 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ನಿಂಬೆಹಣ್ಣು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಟೇಸ್ಟಿಗೆ ಹಾಲು. ಹಾಲು ಹಾಕಿ ಹೇಗೆ ಮಾಡ್ತಾರಂತ ತೋರಿಸ್ತೀನಿ ನಾನು. ಅದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು, ಗಾರ್ನಿಷಿಂಗ್ಗೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಹಾಗೆ ಇಲ್ಲಿ ಪಾಲಕ್ ಪಕೋಡಕ್ಕೆ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಸ್ಪೂನು ಅಜ್ವಾನ, ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಸಕ್ಕರೆ ಟೇಸ್ಟ್ಗೆ. ಇಲ್ಲಿ 3 ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಪಾಲಕ್ ಪಕೋಡಕ್ಕೆ 3 ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಸಣ್ಣ ದೊಡ್ಡ ಸೈಜ್ದೆ. ಇಲ್ಲಿ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಹಾಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು. ಈಗ ತೋಸಿದ ಮಂಡಕ್ಕಿಗೆ ಒಗ್ಗರಣೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದು ಬಾಣಲಿ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ. ಈಗ ಜೀರಿಗೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದೆ. ಸಾಸಿವೆ ಹಾಕೋತಾ ಇದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ಇದು ಎಷ್ಟು ಟೇಸ್ಟ್ ಬರುತ್ತೆ ಅಂದರೆ, ನೀವು ಒಗ್ಗರಣೆನ ಎಲ್ಲ ಹಾಕೊಂಬಿಟ್ರೆ ಅಷ್ಟು ಟೇಸ್ಟ್ ಬರುತ್ತೆ ಇದು. ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಇದಾಗೋದೇನು ಬೇಡ, ಇದು ಈರುಳ್ಳಿ ಸ್ವಲ್ಪ ಮೆತ್ತಗಾಗಿದ್ರೆ ಸಾಕು. ಈಗ ಟೊಮೊಟೊ ಹಾಕೋತಾ ಇದ್ದೀನಿ. ಅರಿಶಿನ ಹಾಕೋತಾ ಇದ್ದೀನಿ. ಇದು ಕುದೀತಾ ಇದೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು.
ಇಲ್ಲಿ ನಾನು ಅರ್ಧ ಸಕ್ಕರೆ ಹಾಕೋತಾ ಇದ್ದೀನಿ, ಸ್ವಲ್ಪ ಹೌದಾ ಅಲ್ಲ ಅನ್ನೋಷ್ಟು ಹಾಕ್ಕೊಳ್ಳಿ. ಈಗ ಇದಕ್ಕೆ ಹಾಲು ಹಾಕೋತಾ ಇದ್ದೀನಿ. ಉರಿ ಕಡಿಮೆ ಇಟ್ಕೊಂಡು ಹಾಲು ಹಾಕ್ಕೊಳ್ಳಿ. ಇದೇನು ಒಡೆಯಲ್ಲ, ನೀವೇನು ಟೆನ್ಷನ್ ಆಗಬೇಡಿ, ಒಡೆಯಲ್ಲ ಇದೇನು ಹಾಲು. ನಾವು ಯಾವಾಗೂ ಇದೇ ಥರ ಮಾಡ್ಕೊಂಡು ತಿನ್ನೋದು, ಟೇಸ್ಟ್ ಮಾತ್ರ ಮಸ್ತ್ ಆಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಕುದೀಲಿ. ಅದು ಕುದ್ದ ಮೇಲೆ ಅದಕ್ಕೆ ಹಿಟ್ಟು ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಹಿಟ್ಟು ಹಾಕೋತಾ ಇದ್ದೀನಿ, ಒಂದು 2-3 ಸ್ಪೂನ್. ನೀವು ಎಷ್ಟು ಹಾಕೋತೀರೋ ಅಷ್ಟು ಟೇಸ್ಟ್ ಬರುತ್ತೆ. ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ನೀವು ಕೈಯಾಡಿಸಿ ಬಿಟ್ಬಿಡಿ, ಒಗ್ಗರಣೆ ಜಾಸ್ತಿ ಆಗುತ್ತೆ. ಕೈಯಾಡಿಸಿ ಬಿಟ್ಬಿಡಿ ಸಾಕು. ಈಗ ಪಾಲಕ್ ಪಕೋಡಾಗೆ ರೆಡಿ ಮಾಡ್ಕೊಳ್ಳೋಣ. ಅದ್ರಲ್ಲಿ ಒಗ್ಗರಣೆ ಆರೋ ಅಷ್ಟೊತ್ತಿಗೆ ಇಲ್ಲಿ ನಾನು ಪಾಲಕ್ ಪಕೋಡಾಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ 3 ಈರುಳ್ಳಿ ಹಾಕೋತಾ ಇದ್ದೀನಿ ಹೆಚ್ಕೊಂಡಿದ್ದು, ಹಾಗೆ ಪಾಲಕ್ ಸೊಪ್ಪು. ಇದು ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂದರೆ ಇನ್ನೊಂದ್ಸತಿ ಪದೇ ಪದೇ ಮಾಡು ಅಂತ ಹೇಳ್ತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ. ಇಲ್ಲಿ ಜೀರಿಗೆ, ಅಜ್ವಾನ ಮತ್ತು ಸಕ್ಕರೆ ಹಾಕೋತಾ ಇದ್ದೀನಿ. ಇದು ಕಲರಿಗೋಸ್ಕರ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದನ್ನ ಚೆನ್ನಾಗಿ ಕಲಿಸ್ಕೊಳ್ಳಿ. ಇಲ್ಲಿ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ನಾವಿಲ್ಲಿ ಬಜ್ಜಿ ಮಾಡ್ತಾಯಿಲ್ಲ, ಪಕೋಡ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ಜಾಸ್ತಿ ಹಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ದೊಡ್ಡ ಸ್ಪೂನಲ್ಲಿ 2 ಸ್ಪೂನು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ ಕ್ರಿಸ್ಪಿನೆಸ್ಗೆ. ಇದಕ್ಕೆ ಕಾಸಿಟ್ಟಿರೋ ಎಣ್ಣೆ ಹಾಕ್ಕೊಳ್ಳಿ ಸ್ವಲ್ಪ. ಇದನ್ನ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಎಷ್ಟು ಗಟ್ಟಿಯಾಗಿ ಕಲಿಸ್ತೀರಾ ಅಂದರೆ ಈ ಥರ ಪಕೋಡ ಥರ ಬಿಡೋ ಥರ ಆಗಬೇಕಿದು.
ಇಲ್ಲಿ ಮೆಣ್ಸಿನ್ಕಾಯಿ ಹಾಕ್ಕೊಂಡಿರಲಿಲ್ಲ ನಾನು, ಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಇದಕ್ಕೆ ನೀರೇ ಬೇಡ, ಹಾಗೆ ಆವಾಗಲೇ ಕಲಸಿ ಅವಾಗೇ ಮಾಡಿ. ಯಾಕಂದರೆ ನೀವೇನಾದ್ರು ನೆನೆಯಕ್ಕೆ ಬಿಟ್ಟರೆ ನೀರು ಬಿಟ್ಕೊಳ್ಳುತ್ತೆ, ಯಾಕಂದರೆ ಪಾಲಕ್ ಸೊಪ್ಪು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡೆ ಇದನ್ನು ಕಲಿಸ್ಬಿಡಿ, ಹಾಗಾದರೆ ಸರಿ ಹೋಗುತ್ತೆ ಇದು. ಇಲ್ಲ ಅಂತಂದರೆ ನೀರು ಬಿಟ್ಕೊಂಬಿಟ್ರೆ ಮತ್ತೆ ಹಿಟ್ಟು ಎಷ್ಟು ಹಾಕಿದ್ರೂ ಸಾಲಲ್ಲ. ಸೊ ಕಲಸಿ ಇಟ್ಕೊಂಡಿದ್ದೀನಿ, ಈಗ ಎಣ್ಣೆ ಕಾಯಕ್ಕೆ ಇಟ್ಕೊತೀನಿ. ಸ್ವಲ್ಪ ತೋಸಿದ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕಲಿಸ್ತಾ ಇದ್ದೀನಿ, ನಾನು ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ, ಬೇಕಂದಾಗ ಕಲಿಸ್ಕೊಂಡ್ರೆ ಆಯಿತು. ನನ್ನ ಮಗನಿಗೆ ಸ್ಕೂಲ್ಗೆ ಟೈಮ್ ಆಗುತ್ತಲ್ಲ, ಅದಕ್ಕೋಸ್ಕರ ಅವನಿಗೋಸ್ಕರ ಸ್ವಲ್ಪ ಕಲಿಸ್ತಾ ಇದ್ದೀನಿ. ಇದು ಆರಿದ ಮೇಲೆ ತಿನ್ನೋಕ್ಕಾಗಲ್ಲ, ಬಿಸಿ ಸ್ವಲ್ಪ ಒಗ್ಗರಣೆ ಬಿಸಿ ಇದ್ದಾಗನೇ ಕಲಿಸ್ಕೊಂಡು ತಿಂದರೆ ಇನ್ನೂ ಮಸ್ತ್ ಟೇಸ್ಟ್ ಆಗುತ್ತೆ ಇದು. ಸ್ವಲ್ಪ ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ. ಈಗ ಎಣ್ಣೆ ಕಾದಿದೆ, ಪಕೋಡ ಮಾಡ್ಕೊಳ್ಳೋಣ. ಇದನ್ನು ಸೈಡ್ಗೆ ಇಡೋಣ. ಈಗ ಎಣ್ಣೆ ಕಾದಿದೆ, ನಾನು ಇಲ್ಲಿ ಪಕೋಡ ಮಾಡ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ಏನು ವಿಷ ಥರ ಬಾಯಿಗೆ ಅನ್ಸಲ್ಲ. ಒಬ್ಬೊಬ್ಬರು ಪಾಲಕ್ ಸೊಪ್ಪು ಇಷ್ಟಪಡಲ್ಲ, ಅಂಥವ್ರು ಈ ಥರ ಪಕೋಡ ಮಾಡಿಕೊಡಿ, ಇನ್ನೊಂದು ಸತಿ ಮಾಡಿಕೊಡು ಮಾಡಿಕೊಡು ಅಂತ ಹೇಳ್ತಾರೆ. ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು. ಸಾಂಬಾರೆಲ್ಲ ತಿನ್ನಲ್ಲ ಮಕ್ಕಳು, ಅಂಥವ್ರಿಗೆ ಪಾಲಕ್ ಸೊಪ್ಪು ಕಣ್ಣಿಗೂ ಒಳ್ಳೆಯದು, ಮಕ್ಕಳಿಗೆ ಹೆಲ್ತ್ಗೂ ಒಳ್ಳೆಯದು, ಮಾಡಿಕೊಡಿ. ಇದೀಗ ಆಗಿದೆ. ಹೊರಗಡೆ ಕ್ಲೈಮೇಟ್ ಕೂಡ ಮಳೆ ಬರೋ ಥರ ಆಗಿದೆ. ಈ ಟೈಮಲ್ಲಿ ಈ ಥರ ತೋಸಿದ ಮಂಡಕ್ಕಿ ಬಜ್ಜಿ ತಿನ್ನೋದಂದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಆ ಫೀಲಿಂಗೇ ಬೇರೆ. ಮಳೆ ಮಳೆ ಬರ್ತಾ ಇರ್ಬೇಕು, ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎಷ್ಟು ಯಾವ ಥರ ಸೌಂಡ್ ಬರ್ತಾ ಇದೆ ನೋಡಿ. ನೋಡಿ ಈ ಥರ ಸೌಂಡ್ ಬರಬೇಕು, ಕ್ರಿಸ್ಪಿನೆಸ್. ಬಾಯಲ್ಲಿ ತಿಂತಾರೆ ಕರುಮ್ ಕುರುಮ್ ಕರುಮ್ ಕುರುಮ್ ಅನ್ಬೇಕು.
ನೋಡಿ ಇಲ್ಲಿ ನಮ್ಮ ಮನೆಯವರು ಟೇಸ್ಟ್ಗೋಸ್ಕರ ಒಣ ಮಂಡಕ್ಕಿನೂ ಕಲಿಸಿದ್ದಾರೆ. ಹಾಗೆ ತೋರ್ಸೋಣ ಅಂತ. ಒಣ ಮಂಡಕ್ಕಿಗೂ ಕಾಂಬಿನೇಷನ್ ಚೆನ್ನಾಗಾಗುತ್ತೆ, ತೋಸಿದ ಮಂಡಕ್ಕಿಗೂ ಚೆನ್ನಾಗಾಗುತ್ತೆ. ಈಗ ಇದನ್ನು ಸರ್ವ್ ಮಾಡೋಣ. ನೋಡಿ, ಎಲ್ಲರೂ ಈ ಥರ ದಿನ ವೆರೈಟಿ ವೆರೈಟಿ ಒಂದೇ ಥರ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ವೆರೈಟಿ ವೆರೈಟಿ ಸೊಪ್ಪುಗಳಿದ್ದಾಗ, ಮಕ್ಕಳು ಏನು ತಿನ್ನಲ್ಲ, ತರಕಾರಿ ಸೊಪ್ಪುಗಳಿದ್ದಾಗ ಈ ಥರ ಮಾಡ್ಕೊತೀನಿ, ಮಸ್ತಾಗುತ್ತೆ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.